Sir ಹೇಳಿ, ಇವತ್ತು Notout ಸಿನಿಮಾ ರಿಲೀಸ್ ಆಗಿದೆ. ಸೊ ಮತ್ತೆ ಅಗೇನ್ ನನಗೆ ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಸೊ ಹೇಗಿತ್ತಿಲ್ಲ ರೆಸ್ಪಾನ್ಸ್ ಹೇಗಿತ್ತು ಸರ್?
ನನಗೆ ನನಗೆ ಪರ್ಸನಲಿ ಸಿನಿಮಾ ಇಷ್ಟ ಆಯಿತು. ನಿನ್ನೆ ಪ್ರೀಮಿಯರ್ ನೋಡಿದ್ದೆ. ಬೇಸಿಕಲಿ ನನಗೆ Ambareesh ಸರ್ ಕತೆ ಹೇಳೋ ಸ್ಟೈಲ್ ಇಷ್ಟ. ಅವರ ಹೋಪ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಸೊ ಆ್ಯಸ್ ಎ ಆಡಿಯನ್ಸ್ ನನಗೆ ಇಷ್ಟ ಆಗಿದೆ. ಮತ್ತು Aravind sir, Ambareesh sir cinema police ನಾನೀಗ ಸ್ವಲ್ಪ ಬೇರೆ ಥರ ಇರುತ್ತೆ, ಚಿಕ್ಕದಾದರೂ ಸಖತ್ತಾಗಿ ಆರ್ಕ್ ಚೆನ್ನಾಗಿದೆ. ನನಗೆ ಸಿನಿಮಾ ಇಷ್ಟ ಆಯಿತು.
ಸರ್, ಅಂಡ್ ಮೈನ್ ಆಗಿ ನಿನ್ನೆ ಪ್ರೀ ಶೋ ಆಯ್ತು, ಅಲ್ಲಿ ತುಂಬಾ ಜನ ಚೆನ್ನಾಗಿ ಎಲ್ಲ ರಿಯಾಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ಮತ್ತೆ ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ತುಂಬಾ ಚೆನ್ನಾಗಿ ಮಾತಾಡೋದು. ಬಟ್ ಆ ಒಂದು ವಿಡಿಯೋಗಳಿಗೆ ಕಮೆಂಟ್ಸ್ ನೋಡಿದಾಗ ನಾವು ಸಿನಿಮಾಗಳು ನೋಡಲ್ಲ, ನಾವು ಸಿಗೀತಾ ನಾವು Darshan ಸರ್ ರಿಲೀಸ್ ಆಗುತ್ತ ಸಿನಿಮಾಗಳು, ಈ ತರ ಜಾಸ್ತಿ ಕಮೆಂಟ್ಸ್ ಬರ್ತಾ ಇದೆ.
ಹೌದಾ?
ಹೌದು, ಈ ತರ ರಿಯಾಕ್ಷನ್ಸ್ಗೆ ನೀವ್ ಏನ್ ಹೇಳ್ತೀರಾ?
ಓ, ನಾನು ನೋಡಿಲ್ಲ
ಅಂದ್ರೆ ಒಂದು ಸಿನಿಮಾ ಅಂತ ಬಂದಾಗ ಅದು ಬೇರೆ ಆಗುತ್ತೆ, ಈ ಒಂದು ಪ್ರಕರಣ ಬೇರೆ ಆಗುತ್ತೆ, ಅದೊಂದ್ ಕಡೆ ನಡೀತಾ ಇದೆ, ಒಂದ್ ತನಿಖೆ ನಡೀತಾ ಇದೆ. ಬಟ್ ಈ ತರ ಜನಗಳು ಈ ತರ ಮಾಡಿದಾಗ ಬೇರೆಯವ್ರಿಗೆ ಅದ್ರ ಪರಿಣಾಮ ಬೀರಲ್ವಾ ಅಂತ, ಬೇರೆ ಸಿನಿಮಾ ನೋಡೋ ನೋಡ್ಬೇಕು ಅಂತ ಅನ್ಕೊಂಡಿರೋರಿಗೆ
ನಿಜವಾಗ್ಲೂ. ಇದು ಯಾಕೆ ಅಂದರೆ ಗೊತ್ತಿಲ್ಲ. Darshan ಸರ್ ಜೊತೆ ನಾನು ಎರಡು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಸರ್ ಏನು ಈ ಥರ ಮಾಡಿ ಅಂತಲೂ ಹೇಳಿರಲ್ಲ, ಅಥವಾ ಯಾರೂ ಇಷ್ಟಪಡಲ್ಲ.
ಸರ್ ಕೇಳಿದ್ರೆ ಅವ್ರಿಗೆ ಬೇಜಾರಾಗುತ್ತೆ ಆಕ್ಚುಲಿ ಈ ತರ ಮಾಡಿ.
ಈವನ್ ಈಗ ಎಲ್ಲ ಈಗ ಯಾರೋ ಅವ್ರ ಸ್ನೇಹಿತರು ಯಾರೋ ಒಬ್ಬರು ಶಿವ್ ಸರ್ ಅಂತ ಒಳಗಡೆ ಹೋದಾಗ ಕೇಳೋದಂತೆ ಹೆಂಗಿದೆ ಇಂಡಸ್ಟ್ರಿ ಅಂತ. ಅವರೊಂದು ಬೈಟ್ಸ್ ನೋಡಿದೆ ಯಾವುದೋ ಒಂದು ಯೂಟ್ಯೂಬಲ್ಲಿ. ಸೊ ಹಂಗಾಗಿ ಮೇ ಬಿ ಅವ್ರಿಗೆ ಆ ಬೇಜಾರಿಗೆ ಹಿಂಗೆ ಮಾಡ್ತಾರೆ ಅನ್ಸುತ್ತೆ. ನಾನು ಈ ಈ ವಿಡಿಯೋ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಎಲ್ಲ ಕನ್ನಡ ಸಿನಿಮಾನೇ, ಸೊ ನಾವು ಎಲ್ಲ ಕನ್ನಡಿಗರೇ, ದಯವಿಟ್ಟು ಆ ಥರ ಬೇಡ, ನೀವು ಬಂದು ನೋಡಿ. ಆಮೇಲೆ Darshan ಸರ್ ಆಚೆ ಕಾನೂನಿನ ಪ್ರಕಾರ ಏನಾಗುತ್ತೆ ಅದು ಆಚೆ ಬಂದಮೇಲೆ ಅವ್ರ ಸಿನಿಮಾನ ಸೆಲೆಬ್ರೇಟ್ ಮಾಡೋಣ.
ಅಂಡ್ ಈ ಸಿನಿಮಾ ಕೋವಿಡ್ ಟೈಮ್ ಅಲ್ಲಿ ರಿಲೀಸ್ ಆಗಿತ್ತು, ಇನ್ನೂ ಜಾಸ್ತಿ ರೆಸ್ಪಾನ್ಸ್ ಬರ್ತಾ ಇತ್ತು ಅಂತ ಕೆಲವು ಆಡಿಯನ್ಸ್ ಹೇಳಿದ್ರು. ಸೊ ಹೌದಾ ಸರ್, ಅದು ನಿಜ ಅನ್ಸುತ್ತಾ ಹೇಗೆ ಅಂತ ಒಂದು ಒಳ್ಳೆ ಮೆಸೇಜ್ ಇತ್ತು.
ನನಗೂ ಹಂಗೆ ಅನ್ನಿಸ್ತು. ಬಟ್ ಇದು ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ಸ್ ಕಾಲು, ಅಂದರೆ ಅವರು ಈ ಟೈಮಲ್ಲಿ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ರು ಅನ್ಸುತ್ತೆ. ಅದು ಕೋವಿಡ್ ಇರೋದ್ರಿಂದ, ಅಂದರೆ ಕತೆ ಸ್ವಲ್ಪ ನಿಮ್ಮ ಹೇಳೋಂಗಿಲ್ಲ, ಹಂಗಿರೋದ್ರಿಂದ ಅದು ಮಾಡಿ ಚೆನ್ನಾಗಿರೋದು.
Thank you sir, thank you.
Thank you, thank you.